ನನ್ನ ಒಂದು ಸಣ್ಣ ಗ್ಯಾಪ್ ಇತ್ತು ನಾನು ನಟನೆ ಮಾಡಿರೋದಕ್ಕೆ. ಆ ಗ್ಯಾಪನ್ನು ನಂತರ ನಾನು ಈ ಪಾತ್ರವನ್ನು ಒಪ್ಕೊಂಡೆ. ಆ್ಯಕ್ಚುಲಿ ನಾನೇ ಬರೆದಂಥ ಕಾದಂಬರಿ ಇದು ತಮಟೆ. ಆ ಆ ಕಾದಂಬರಿನ ಇವರು ಮಾಡಬೇಕು ಅಂದಾಗ ಇವರು ಭಾಳಷ್ಟು ಜನ ಕಲಾವಿದರನ್ನ ಈ ಪಾತ್ರಕ್ಕೆ ಹುಡುಕಿ ಕೊನೆಗೆ ಇಲ್ಲ ಇಲ್ಲ ಇದನ್ನು ನೀವೇ ಮಾಡಿ ಅಂಥೇಳಿ ನನ್ನ ಮುಂದೆ ಹಾಕಿದಾಗ ನನಗೊಂದು ಧೈರ್ಯ ಇದ್ದಿದ್ದು ಏನಪ್ಪ ಅಂದರೆ, ನಾನೇ ಬರೆದಂಥ ಪಾತ್ರ ಆಗಿರೋದ್ರಿಂದ ಆ ಪಾತ್ರದಲ್ಲಿ ನಾನು ಇನ್ವಾಲ್ವ್ ಆಗ್ಬೋದು ಅನ್ನೋಂಥ ಒಂದು ಧೈರ್ಯದಿಂದ ಮಾಡೋಕ್ಕೆ ಶುರು ಮಾಡಿದೆ. ಬಟ್ ಈ ನನ್ನ ಪಾತ್ರದ ಒಂದು ನಟನೆಗೆ ಮೂಲ ಪುರುಷ ನಮ್ಮ ನಿರ್ದೇಶಕ ಮತ್ತು ನನ್ನ ಪುತ್ರ ಮಯೂರ್ ಪಟೇಲ್. ಯಾಕಂದರೆ ನನ್ನ ಬಾಡಿ ಲ್ಯಾಂಗ್ವೇಜು ಅದಕ್ಕೆ ಒಗ್ಗೂಡಿಸಿ ಆ ಪಾತ್ರಕ್ಕೆ ಪೂರಕವಾಗಿ ಮಾಡಿದ್ದಾರೆ. ಈಗ ಒಬ್ಬರು ಸಿನಿಮಾ ನೋಡಿದವ್ರು ಹೇಳ್ತಾರೆ, ಬಿಗಿನಿಂಗ್ನಲ್ಲಿ ನೀವೇನು ಮಾಡಿದ್ದೀರಾ ಸರ್, ಎಲ್ಲೂ ಮಿಸ್ ಮಾಡದೆ ಕೊನೆಯವರೆಗೂ ಆ ಪಾತ್ರಕ್ಕೆ ನೀವು ಜೀವ ತುಂಬಿದ್ದೀರಾ, ನಿಜವಾಗ್ಲೂ ಈ ಸಲ ನಿಮ್ಗೆ ಅವಾರ್ಡ್ ಬಂದೇ ಬರಬೇಕು ಈ ಸಿನಿಮಾಗೆ, ನಿಮ್ಮ ನಟನೆಗೆ ಅಂತ ಹೇಳಿದ್ರು. ಅದು ಒಬ್ಬ ನಟನೆಗೆ ಒಂದು ಪ್ರೋತ್ಸಾಹದಾಯಕವಾದಂಥ ಒಂದು ಮಾತು. ನಾನು ಹೆಚ್ಚು ಮಾತಾಡಲ್ಲ, ನನ್ನ ಹಾಡುಗಳು ನಿಮ್ಮನ್ನು ಕೇಳಿಸುತ್ತೆ. ವಿಶೇಷವಾಗಿ ಪದ್ಮಶ್ರೀ ಡಾಕ್ಟರ್ ಸಿದ್ಧಲಿಂಗ ಅವರ ಆ ಒಂದು ಗೀತೆ ಇಡೀ ಚಿತ್ರದ ಒಂದು ಕಥೆಯನ್ನು ಹೇಳುತ್ತೆ, ಉತ್ತರ ದಿಕ್ಕಿಗೆ ರಾಣಿಯೊಬ್ಬಳು. ಹಾಗಾಗಿ ಈ ಸಿನಿಮಾ ಎಲ್ಲರೂ ನೋಡಿ ಮೆಚ್ಚಿ ನಮಗೆ ಬೆನ್ತಟ್ಟಿದ್ರೆ ಇಂಥ ಹಲವಾರು ವಿಶೇಷವಾದ ಕಥೆಗಳನ್ನು ಮಾಡುವಂಥ ಧೈರ್ಯ ಆ ನಿರ್ಮಾಪಕರಿಗೂ ಬರುತ್ತೆ, ನಮಗೆ ಕಲಾವಿದರಿಗೂ ಬರುತ್ತೆ ಅಂತ ನಾನು ಅನಿಸ್ತೇನೆ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಇಲ್ಲಿವರೆಗೆ ನೀವೇನು ನಮಗೆ ಬೆನ್ತಟ್ಟಿ ಮಾಡ್ತಿದ್ದೀರಿ ಅದು ಸದಾ ಇರಲಿ ಅಂತ ನಾನು ಹಾರೈಸ್ತೀನಿ. ನಮಸ್ಕಾರ.
ನಾನು ಅನ್ಕೊಂಡೇ ಇರಲಿಲ್ಲ tamate ಸಿನಿಮಾ ಮಾಡಾದ್ಮೇಲೆ ಸಿನಿಮಾ ನೋಡಿ ಇಷ್ಟು ಒಳ್ಳೆ ಪ್ರಶಂಸೆ ಸಿಗತ್ತೆ ಅಂತ. ಒಂದು ಎಲ್ಲರೂ ಹೇಳಿದ್ದೇನು ಅಂದರೆ, ಮೊಟ್ಟ ಮೊದಲನೇ ಬಾರಿ ನೀವು ಮಾಡಿರುವಂಥ ಸಿನಿಮಾನೇನಾ ಇಲ್ಲ ಇದ್ರ ಮುಂಚೆ ನೀವು ಮಾಡಿದ್ರ ಅಂತ ಒಂದು ಕೆಲವು ಪ್ರಶ್ನೆ ಹಾಕಿದ್ರು. ಇಲ್ಲ, ನನ್ನ ಮೊದಲನೇ ಸಿನಿಮಾ ಇದು ಆ್ಯಸ್ ಎ ಡೈರೆಕ್ಟರ್. ಬಟ್ ಆದ್ರೂ ಏನಂದರೆ, ಸುಮಾರು ಕಡೆ ಈ ಕಲಾವಿದರನ್ನ ಹುಡುಕೋದಾಗಿರಲಿ ಇದರಲ್ಲೆಲ್ಲ ನಾನು ತುಂಬ ಚೂಸಿಯಾಗಿ ಇಂತಿಂಥವರೇ ಬೇಕು ಇಂತಿಂಥವರೇ ಬೇಕು ಅಂತ ನಾನು ಚೂಸ್ ಮಾಡಿದ್ದು. ಒಂದು ನಾವು ಕಲ್ತ್ಕೊಂಬಂದಿದ್ದು ಏನಂದರೆ, ಒಬ್ಬ ನಾಯಕ ನಟ ಹಿಂಗೆ ನಿಂತಿದ್ದಾನೆ ಅಂದರೆ ಅವ್ರ ಸುತ್ತಮುತ್ತ ಇರೋರು ಅಷ್ಟೂ ಜನನು ಒಳ್ಳೆ ಕಲಾವಿದರು ನಾವು ಹಾಕೊಂಡಾಗ ಮಾತ್ರ ಅವನೊಬ್ಬ ಒಳ್ಳೆ ನಾಯಕ ನಟ ಕಾಣೋದು. ಸೊ ಅದು ನಾವು ಈ ಸಿನಿಮಾದಲ್ಲಿ ತೋರಿಸೋ ಪ್ರಯತ್ನ ಮಾಡಿದ್ವಿ. ಇವಾಗ ಮುನಿಯನ್ನ ಕ್ಯಾರೆಕ್ಟ್ರು ನಮ್ಮ ತಂದೆಯವ್ರು ಮಾಡಿದ್ದಾರೆ, ಅದಕ್ಕೆ ತುಂಬ ಚೆನ್ನಾಗಿ ಜೀವ ತುಂಬಿದ್ದಾರೆ. ಅವ್ರು tamate ಹೊಡೆಯೋದನ್ನ ಸುಮಾರು ಜನ ಕೇಳಿದ್ರು, ನಿಜವಾಗ್ಲೂ ನಿಮ್ಮ ತಂದೆ ಅವರು tamate ಹೊಡಿತಿದ್ರ ಮುಂಚೆ ಅಂತ. ಸೊ ಆ ಲೆವೆಲ್ಗೆ ಇನ್ ಡೆಪ್ತಾಗಿ ಅವರು ಇನ್ವಾಲ್ವ್ಮೆಂಟ್ ಆಗಿ ಮುನಿಯನ್ ಕ್ಯಾರೆಕ್ಟರ್ ಜೀವ ತುಂಬಿದ್ದಾರೆ. ಅದೇ ಅದೇ ಥರ ಮುನಿಯನ ತಾಯಿ ಕ್ಯಾರೆಕ್ಟ್ರು ನಮ್ಮ ಗುಬ್ಬಿಯಮ್ಮ ಮಾಡಿದ್ದಾರೆ, ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಅವರು ನಮ್ಮ ತಂದೆಯವ್ರಿಗಿಂತ ಒಂದೆರಡು ವರ್ಷ ಏನೋ ಚಿಕ್ಕವರಿರ್ಬೋದು, ಬಟ್ ಅವರು ಅಷ್ಟು ಚೆನ್ನಾಗಿ ಇನ್ವಾಲ್ವ್ ಆಗಿ ಇವ್ರ ತಾಯಿ ಕ್ಯಾರೆಕ್ಟರ್ ಮಾಡಿರೋದು ಅದು ಇನ್ನೊಂದು ಪ್ಲಸ್ ಪಾಯಿಂಟ್. ಅದ್ರ ಜೊತೆಗೆ ನಮ್ಮ ಗಿರೀಶ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕಲಾವಿದರು, ನಮ್ಮ ರಾಮಯ್ಯ ಸಾರಿಂದ ಹಿಡಿದು ಸಣ್ಣ ಪುಟ್ಟ ಕ್ಯಾರೆಕ್ಟ್ರಿಂದ ಹಿಡಿದು ದೊಡ್ಡ ಕ್ಯಾರೆಕ್ಟರ್ ಮಾಡಿರೋ ಎಲ್ಲರೂ ಅವರವರ ಒಂದು ಪಾತ್ರಕ್ಕೆ ಜೀವ ತುಂಬಿದ್ದಾರೆ. Thank you so much. ಇಂಥ ಒಂದು ಸಿನಿಮಾ ಒಂದು ಪ್ರಯತ್ನ ನಾವು ಮಾಡಿದ್ದೀವಿ, ನೀವೆಲ್ಲರೂ ಅದಕ್ಕೆ ಅಪ್ರಿಷಿಯೇಟ್ ಮಾಡಿದ್ದೀರ. ಇನ್ನು ಮುಂದಕ್ಕೂ ಈ ಥರ ಒಳ್ಳೊಳ್ಳೆ ಸಿನಿಮಾಗಳು ತಮ್ಮ ಮುಂದೆ ತರೋ ಪ್ರಯತ್ನ ಮಾಡ್ತೀವಿ.
ಬಟ್ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಈ ಕತೆ ಇಡೀ ನಮ್ಮ ಭಾರತ ದೇಶದ ಪ್ರತಿಯೊಂದು ಜಿಲ್ಲೆಯಲ್ಲಿ ನಡೀತಾ ಇರುವಂಥ ಕತೆ. ಜಾತೀಯತೆ ಆಗ್ಬೋದು, ಮತ್ತೆ ಅಮಾಯಕರನ್ನ ಶೋಷಿತರನ್ನ ಶೋಷಣೆ ಮಾಡ್ತಾನೆ ಇರೋದು ಇದು ನಡೆದಿದೆ. ಅವರವ್ರ ಸ್ವಾರ್ಥಕ್ಕೆ ಏನೇನು ಬೇಕೋ ಆ ರೀತಿಯಾದಂಥ ಪದ್ಧತಿಗಳನ್ನ ಮತ್ತು ಆ ಊರಿನಲ್ಲಿ ಅಂಥವನ್ನೆಲ್ಲವನ್ನ ಅಳವಡಿಸ್ತಾರೆ, ಅವ್ರನ್ನ ಶೋಷಣೆ ಮಾಡ್ತಾರೆ. ಅವ್ರನ್ನ ಶೋಷಣೆ ಮಾಡ್ತಾ ಮಾಡ್ತಾ ತಾವು ಬೆಳೀತಾರೆ, ಅಂದ್ರೆ ಅವನ್ನೆಲ್ಲ ಕೆಳಗಡೆ ತಳ್ತಾನೆ. ಈ ಸಿನಿಮಾದಲ್ಲಿ ಒಂದು ಬಹಳ ಬ್ಯೂಟಿಫುಲ್ ವಿಷಯ ಏನಪ್ಪ ಅಂದ್ರೆ, ಮುನಿಯನ ಕ್ಯಾರೆಕ್ಟರ್ ಮೇಲೆ ಆಗುವಂಥ ಎಲ್ಲಾ ರೀತಿಯ ಶೋಷಣೆಗಳನ್ನ ತೋರಿಸ್ಕೊಂಬಂದು ಮುಂದೇನು ಅನ್ನೋ ಒಂದು ಪ್ರಶ್ನೆ ಇಟ್ಟಿದ್ದಾರೆ. ಅದನ್ನ ಬಹುಶಃ ಅವರು ಹೇಳ್ತಾರೆ ಅಂದ್ರೆ ಎರಡನೇ ಪಾರ್ಟಲ್ಲಿ ಅದನ್ನೇನು ಅವ್ರು ಯಾವ ರೀತಿ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಅದನ್ನು ಮಾಡಿದ್ರೆ ಇದಕ್ಕೊಂದು ಒಳ್ಳೆ ಇದು ಬರುತ್ತೆ ಅಂತ ನಾನು ಭಾವಿಸ್ತೇನೆ.
ನೋಡೋಣ ಹೆಂಗೆ.
ನನ್ನ ಒಂದು ಅನಿಸಿಕೆಯನ್ನು ನಿಮ್ಮ ಜೊತೆ ಹಂಚ್ಕೊಂಡು.
ಆಕ್ಷನ್ ಕಟ್ ನಿಮ್ಗೆ ಹೇಳಿದ್ರು, ನೀವು ಅಲ್ಲಿ ಆಕ್ಷನ್ ಕಟ್ ಹೇಳಿದ್ರು.
ಹಾ,
ಇಬ್ರು ಡೈರೆಕ್ಟರ್ಗಳೇ, ಇಬ್ರು ಆಕ್ಟರ್ಗಳೇ.
ಹಾಗೇನಿಲ್ಲ, ನನ್ನ ಬಾಡಿ ಲ್ಯಾಂಗ್ವೇಜನ್ನ ಆ ಪಾತ್ರಕ್ಕೆ ಒಗ್ಗೂಡಿಸಿದಾರಲ್ಲ, ಅದು it's goes to Mayur. Thank you.
Thank you sir.
Thank you.
ಕನ್ನಡದಲ್ಲಿ ಇತ್ತೀಚೆಗೆ ಬರ್ತಾ ಇರ್ತಕ್ಕಂಥ ಅನೇಕ ಹೊಸ ಹೊಸ ಪ್ರಯೋಗಗಳ ನಡುವೆ ಒಂದು ಬಹಳ ಗಂಭೀರವಾದ ಸಾಮಾಜಿಕ ಸಮಸ್ಯೆಯೊಂದನ್ನು ಇಟ್ಕೊಂಡು
ವಾಯ್ಸ್ ಬರ್ತಿಲ್ಲ ಸರ್, ವಾಯ್ಸ್ ಬರ್ತಿಲ್ಲ, ತುಂಬ ಕೆಳಗಿದೆ ಅದು ಅಲ್ವಾ? ಇನ್ನೊಂದು ಟೇಬಲ್ ಇಟ್ಬಿಡಿ ಸರ್, ಅದನ್ನು
ಮಯೂರ್ ಪಟೇಲ್ ಅವರು ಚೊಚ್ಚಲ ನಿರ್ದೇಶನದಲ್ಲಿ ಮದನ್ ಪಟೇಲ್ ಅವರ
ಹೈಟ್ ಮಾಡ್ಸೋಕ್ಕಾಗುತ್ತಾ ಸರ್? ಆ ಬ್ಯಾಗ್ ಇಟ್ಬಿಟ್ಟು, ಹಾಂ ಬ್ಯಾಗ್ ಇಟ್ಬಿಟ್ಟಿಕ್ಕಿ.
ಅಭಿನಯದಲ್ಲಿ ಕನ್ನಡಕ್ಕೆ ಒಂದು ಅತ್ಯುತ್ತಮವಾದ ಹೊಸ ಚಿಂತನೆಯ ಸಿನಿಮಾವನ್ನು ಕೊಟ್ಟಿದ್ದಾರೆ ಅಂತೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಇದು ಬಹುದೊಡ್ಡ ಸಾಮಾಜಿಕ ಸಮಸ್ಯೆಯೊಂದನ್ನು ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಈ ಸಾಮಾಜಿಕ ಸಮಸ್ಯೆ ಎಷ್ಟರ ಮಟ್ಟಿಗೆ ಒಂದು ವ್ಯವಸ್ಥೆ ಅಸಹಾಯಕರನ್ನ ಬಲಿ ತೆಗೆದುಕೊಳ್ಳುತ್ತದೆ ಅಂತ ಅನ್ನೋದಕ್ಕೆ ಸಾಕ್ಷಿ. ನ್ಯಾಯಾಂಗ ವ್ಯವಸ್ಥೆಯಿಂದ ಹಿಡಿದು ರಾಜಕೀಯ ವ್ಯವಸ್ಥೆಯಿಂದ ಹಿಡಿದು ಸಾಮಾಜಿಕವಾಗಿ ಅಸಹಾಯಕ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವರ ಬದುಕು ಹೇಗೆ ಮುರಾಬಟ್ಟೆ ಆಗ್ತದೆ ಅಂತ ಅನ್ನೋದನ್ನ ತುಂಬ ಪರಿಣಾಮಕಾರಿಯಾಗಿ ಮನಮುಟ್ಟುವಂತೆ ತೋರಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಇದರ ನಿರ್ದೇಶಕರಾದ ಮಯೂರ್ ಪಟೇಲ್ ಅವರು, ನನಗೆ ಅನಿಸ್ತದೆ ಕನ್ನಡಕ್ಕೆ ಒಬ್ಬ ಹೊಸ ಚಿಂತನೆಯ ನಿರ್ದೇಶಕ ಬಂದಿದ್ದಾರೆ ಅಂತೇಳಿ ಅನಿಸ್ತದೆ. ಅವರಿಗೆ ಎಲ್ಲ ರೀತಿಯ ಶುಭ ಆಗಲಿ ಮುಂದೆ ಅಂತ ಹೇಳಿ ನಾನು ಹಾರೈಸ್ತೇನೆ.
ನನ್ನ ಹೆಸರು ಗಿರೀಶ್ ಅಂತ ಹೇಳ್ಬಿಟ್ಟು ರಂಗಭೂಮಿ ಕಲಾವಿದರು. ಈಗ ತಾನೇ ತಮಟೆ ಅನ್ನೋ ಒಂದು ಸಿನಿಮಾ ನೋಡ್ಕೊಂಡು ಬಂದು, ಮದನ್ ಪಟೇಲ್ ಅವರ ಕಾದಂಬರಿ ಆಧಾರಿತ ಸಿನಿಮಾ. ಮಯೂರ್ ಪಟೇಲ್ ಅವರ ಮೊದಲ ನಿರ್ದೇಶನದಲ್ಲಿ ಈ ಸಿನಿಮಾ ಮೂಡಿ ಬಂದಿದೆ. ಇದರಲ್ಲಿ ಒಂದು ಮುಖ್ಯವಾದ ಪಾತ್ರವನ್ನು ಕೂಡ ನಾನು ಮಾಡಿದ್ದೀನಿ. ಕತೆ it's a universal subject ಅಂತ ನಾನು ಅನ್ಕೋತೀನಿ. ಅಂದ್ರೆ ವಾಸ್ತವದಲ್ಲಿ ಸಮಾಜದಲ್ಲಿ ಯಾವ ಥರದ ವ್ಯವಸ್ಥೆ ಇದೆ, ರಾಜಕೀಯವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಅಥವಾ ಶೈಕ್ಷಣಿಕವಾಗಿ ಆಗಿರ್ಬೋದು, ಅದರದ್ದು ಒಂದು ಬಿಟ್ಟು ಕೂಡ ಇದೆ. ಇವೆಲ್ಲದರ ಮಧ್ಯೆ ವ್ಯವಸ್ಥೆ ಹೇಗೆ ಆಟ ಆಡುತ್ತೆ, ಒಬ್ಬ ದಲಿತರು ಆ ವಿಷಯನ ಇಟ್ಕೊಂಡು ತಮ್ಮ ಬೇಳೆಕಾಳುಗಳನ್ನ ಬೇಯಿಸ್ಕೊಳ್ಳೋದಕ್ಕೆ ಯಾವ ರೀತಿ ಎನ್ಕ್ಯಾಶ್ ಮಾಡ್ಕೋತಾರೆ, ಬೇರೆಯವರ ಜೀವನದ ಜೊತೆ ಹೇಗೆ ಆಟ ಆಡ್ತಾರೆ ಅನ್ನೋದನ್ನ ಬಹಳ ವಿಶೇಷವಾಗಿ ಚಿತ್ರಣ ಮಾಡಿದ್ದಾರೆ. ಅದರಲ್ಲಿ ಮುನಿಯನ ಪಾತ್ರದಲ್ಲಿ ನಮ್ಮ ಮದನ್ ಪಟೇಲ್ ಸರ್ ಅವರು ಬಹಳ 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 ವಿಶೇಷವಾಗಿ ಅಭಿನಯ ಮಾಡಿದ್ದಾರೆ. ನಿಜವಾಗ್ಲೂ ನಾನು ಅನ್ಕೊಂಡಿರ್ಲಿಲ್ಲ ಈ ಮಟ್ಟಿಗೆ ಅವ್ರ ಪಾತ್ರ ಬರುತ್ತೆ ಅಂತ ಹೇಳಿ. It's a heart touching ಪಾತ್ರ ಪಾತ್ರ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಈ ಥರದ ಸಿನಿಮಾಗಳು ಬೇಕು. ಒಂಥರ ಕಮರ್ಷಿಯಲ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಕಂಟೆಂಟ್ ಮೆಸೇಜ್ ಓರಿಯೆಂಟೆಡ್ ಆದಂಥ ಸಿನಿಮಾ ಇದು. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ಅಂದ್ರೆ ಇವತ್ತಿನ ವಾಸ್ತವ ಏನಿದೆ ಅನ್ನೋದನ್ನ ಹೇಳಿದ್ರೆ, ವ್ಯವಸ್ಥೆ ಏನಿದೆ ಅನ್ನೋದನ್ನ ಹೇಳಿದ್ದಾರೆ. ಇವತ್ತಿನ ವ್ಯವಸ್ಥೆ ಏನಿದೆ, ಯಾವ ತರ ಇದೆ, ಎಲ್ಲ ತಮ್ಮ ತಮ್ಮ ಕೆಲಸಗಳು, ತಮ್ಮ ತಮ್ಮ ಬೇಳೆಕಾಳುಗಳನ್ನ ಬೇಯಿಸ್ಕೊಳ್ಳೋದಕ್ಕೆ ಬೇರೆಯವರ ಜೀವನದ ಜೊತೆ, ಬೇರೆಯವರ ಧರ್ಮದ ಜೊತೆ ಆಟ ಆಡುವಂಥದ್ದು ಇದೆಯಲ್ಲ, ಇದು ಬಹಳ ರೋಚಕ ವಿಷಯ ಇದು. ಆ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಈ ಒಂದು ಸಿನಿಮಾನ ಮಾಡಿದ್ದಾರೆ. ಅದು ಕಾದಂಬರಿ ಆಧಾರಿತ, ಮದನ್ ಪಟೇಲ್ ಅವರು ಬರೆದಂಥ ಕಾದಂಬರಿ. ಆ ಕಾದಂಬರಿನ ಇಟ್ಕೊಂಡೇ ಈ ತಮಟೆ ಅನ್ನೋ ಒಂದು ಸಿನಿಮಾ ಮಾಡಿದ್ದಾರೆ. ತಮಟೆ ಆ ಹೆಸರೇ ಹೇಳೋ ಹಾಗೆ ಒಂದು ತಮಟೆ ಸುತ್ತ ನಡೆಯುವಂತ ಈ ಒಂದು ಕತೆ. ಎಲ್ಲರೂ ಬಂದು ನೋಡಿ, ಚೆನ್ನಾಗಿ ಬಂದಿದೆ ಸಿನಿಮಾ. ನೀವೆಲ್ಲರೂ ನೋಡಿ ಹರಸ್ಬೇಕು, ಹಾರೈಸ್ಬೇಕು. ಫಸ್ಟ್ ಟೈಮ್ ನಮ್ಮ ಮಯೂರ್ ಪಟೇಲ್ ಅವರು ನಿರ್ದೇಶನ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಸಹ ಕಲಾವಿದರು, ಅಲ್ಲೇ ಲೋಕಲ್ ಕಲಾವಿದರನ್ನ ಬಳಸ್ಕೊಂಡು ಮಾಡಿದಂಥ ಚಿತ್ರ ತುಂಬಾ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಬೇಕು ಈ ಮೂಲಕ.
Sir, tamate ನಾವು ಈಗ ತಾನೇ ನೋಡ್ಕೊಂಡ್ ಬಂದ್ವಿ. ಮಯೂರ್ ಪಟೇಲ್ ಅವರು ತಮ್ಮ ನಿರ್ದೇಶನದಲ್ಲಿ ಗೆದ್ದಿದ್ದಾರೆ. ಆಮೇಲೆ ಒಂದು ಒಂದು ವಾದ್ಯ ನುಡಿಸೋರ್ ಹಿಂದೆ ಎಷ್ಟು ಕಷ್ಟ ಇರುತ್ತೆ, ಆಮೇಲೆ ಅದರಿಂದ ಎಷ್ಟು ನೋವಿರುತ್ತೆ ಅನ್ನೋದು ನಮ್ಗೆ ಯಾವತ್ತೂ ಗೊತ್ತಾಗಲ್ಲ. ನಾವು ಆ್ಯಕ್ಚುಲಿ ಈ ಸಿನಿಮಾಯಿಂದ ನೋಡಿದ್ರೆ ಎಷ್ಟು ಇಂಟೆನ್ಸಿಟಿ ಇದೆ ಅದರಲ್ಲಿ, ಆಮೇಲೆ ಎಷ್ಟು ಇಶ್ಯೂಸ್ ಇರುತ್ತೆ ಅವ್ರ ಹಿಂದೆ ಅನ್ನೋದು ತಿಳ್ಕೊಂಡಿದ್ದೀವಿ ಇವತ್ತು. ವದನ್ ಪಟೇಲ್ ಅವರು ನಿಜವಾಗ್ಲೂ ಅವ್ರನ್ನ ಎದುರುಗಡೆ ನೋಡೋಕ್ಕೂ ಮತ್ತೆ ಆ ಪಾತ್ರದಲ್ಲಿ ನೋಡೋಕ್ಕೂ ಒಂದು ಕಂಪ್ಲೀಟ್ಲಿ ಡಿಫ್ರೆಂಟ್ ಅವರು. ತಾವು ನೋಡಿ ನಿಮ್ಗೆ ಗೊತ್ತಾಗುತ್ತೆ. Thank you Madan sir, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದೀರಾ.
ಎಲ್ಲ ಎಲ್ರಿಗೂ ನಮಸ್ತೆ. ಆ, ಈಗೊಂದು ಸಿನಿಮಾ ನೋಡ್ಕೊಂಡ್ಬಂದು tamate tamate ತಂದೆ ಮಗನಿಂದ ಟೋಟಲ್ ಪ್ಯಾಕೇಜ್, ಫುಲ್ ಪ್ಯಾಕೇಜ್ ಇರುವಂತ ಒಂದು ಸಿನಿಮಾ. ಅಂದ್ರೆ ಆ I E ಹೇಳ್ಕೊಟ್ಟು ಆ, ಅನ್ನ ತಿನ್ನಿಸಿ ಆ, ಬದುಕನ್ನು ಕಲಿಸಿದಂತ ತಂದೆಗೆ ಆಕ್ಷನ್ ಕಟ್ ಹೇಳಿರುವಂತ ಮಗ ಈಗ. ಸೊ ತಂದೆ ಮಗ ಡೈರೆಕ್ಷನ್, ತಂದೆ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಈಗ ವಿಶ್ವಣ್ಣ ಹೇಳಿದಾಗೆ ಆಕ್ಚುಲಿ ಒಂದು ನಮ್ಮ ವ್ಯವಸ್ಥೆನಲ್ಲಿ ಅಸ ಅಸಹಾಯಕರು ಯಾರಿದಾರೋ ಅವರಿಗೆ ಆಗುವಂತ ನೋವುಗಳು ಎಷ್ಟಿರುತ್ತೆ, ಆ ಒಂದು ತಮಟೆ ಧ್ವನಿ ನಮ್ಗೆ ಕುಣಿಸುತ್ತೆ, ಆದ್ರೆ ಅದನ್ನ ಹೊಡೆದ್ರೆ ಮಾತ್ರ ಅವ್ರ ಹೊಟ್ಟೆ ತಣಿಸುತ್ತೆ. ಸೊ ಹಾಗಾಗಿ ಸೊ ಈ ಒಂದು ಇಡೀ ಆ, ಒಂದು ಬದುಕನ್ನ, ಒಂದು ವರ್ಗದ ಬದುಕನ್ನ ಅವ್ರು ಏನ್ ಬದುಕ್ತಾ ಇದ್ದಾರೆ, ಎಷ್ಟು ನೊಂದಿದ್ದಾರೆ, ಸೊ ಅದರಿಂದ ಏನೇನ್ ಕಳ್ಕೊಂತಾರೆ ಅನ್ನೋದನ್ನ ತುಂಬಾ ಅಚ್ಚುಕಟ್ಟಾಗಿ ಆ, ಮಯೂರ್ ಪಟೇಲ್ ಸರ್ ತುಂಬಾ ಚೆನ್ನಾಗಿ ಪ್ರಥಮ ನಿರ್ದೇಶನದಲ್ಲೇ ತುಂಬಾ ಚೆನ್ನಾಗಿ ಆ, ತೋರಿಸ್ಕೊಟ್ಟಿದ್ದಾರೆ. ಆ ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ಆ, ಭಾವನಾತ್ಮಕವಾದ ಕೆಲವೊಂದು ಸಂದರ್ಭಗಳನ್ನ ನಾವು ನೋಡ್ತೀವಿ ಅದರಲ್ಲಿ. ಸೊ ಒಟ್ಟಲ್ಲಿ ಟೋಟಲಿ ಎಲ್ರಿಗೂ ಇಷ್ಟ ಆಗುವಂತ ಒಂದು ಅದ್ಭುತವಾದಂತಹ ಸಿನಿಮಾ ಇದು. ಸೊ ತಂದೆ ಮಗನ ಸಿನಿಮಾ. ಸೊ ನಮ್ಮ ಕನ್ನಡದ ಸಿನಿಮಾ, ದಯವಿಟ್ಟು ಬಂದು ಥಿಯೇಟರ್ ನೋಡಿ ಅಂತ ಕೇಳೋಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಸಿನಿಮಾ ಬಗ್ಗೆ ತುಂಬಾ ಚೆನ್ನಾಗಿ ಸಿನಿಮಾ ಹೇಳಿದ್ರು. ಆತ್ಮೀಯ ಸ್ನೇಹಿತರು ಮಯೂರಣ್ಣ ನಿರ್ದೇಶನ ತುಂಬಾ ಚೆನ್ನಾಗಿ ಮಾಡಿದ್ರು. ಹಾಗೆ ತಂದೆಯವರು ಕೂಡ, ಅವ್ರ ತಂದೆಯವರು ಕೂಡ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ.
ಸರ್, ಜೋರಾಗಿ ಮಾತಾಡಿ ಸರ್.
ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂತ ಸಿನಿಮಾ. ದಯವಿಟ್ಟು ಈ ಸಿನಿಮಾನ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಇಷ್ಟು ಹೈಟಿಗೆ ಹೆಂಗ್ ಬರ್ಬೇಕು ಗೊತ್ತಾ ವಾಯ್ಸು?
ಒಳ್ಳೇದಾಗಲಿ. ಸಿನಿಮಾ ನೋಡಿ ಸ್ವಲ್ಪ ಸೆಂಟಿಮೆಂಟ್ ಹೋಗ್ಬಿಟ್ಟಿದ್ವಿ, ಹಾಗಾಗಿ ಸಿನಿಮಾ ಸ್ವಲ್ಪ ಗ್ರಾಮೀಣ ಪ್ರದೇಶದವ್ರಿಗೆ ಜಾಸ್ತಿ ಟಚ್ ಆಗುತ್ತೆ, ಹಾಗಾಗಿ ಒಳ್ಳೇದಾಗ್ಲಿ ಸಿನಿಮಾ.
ಹಾ, ಇವ್ರಿಗೆ ಇವ್ರಿಗೆ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಕೊಟ್ರೆ ಬಂದ್ಬಿಟ್ಟು ಹೇಳ್ದಂಗೆ. Thank you.
ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಮಯೂರ್ ಪಟೇಲ್ ಅವ್ರನ್ನ ಬಹಳ ವರ್ಷಗಳಿಂದ ಆ, ನಾಯಕ ನಟನಾಗಿ ನೋಡಿ ಅವರ ಅಭಿನಯ ನನಗೆ ಬಹಳ ಇಷ್ಟ. ಆದ್ರೆ ಅವ್ರು ಇವಾಗ ಒಂದು ನಿರ್ದೇಶನ ಮಾಡೋದಕ್ಕೆ ಒಂದು ಆಯ್ಕೆ ಮಾಡ್ಕೊಂಡ ಸಬ್ಜೆಕ್ಟ್ ಇದೆಯಲ್ಲ, ಅದು ಬಹಳ ಖುಷಿ ಕೊಡ್ತು. ತುಂಬಾ ಸೂಕ್ಷ್ಮವಾದ ವಿಚಾರಗಳನ್ನ ಇಲ್ಲಿ ಹೇಳಿದ್ದಾರೆ.
ಜಾತಿ ಪದ್ಧತಿ ತಂದಿದ್ದಾರೆ, ಹಾಗೆ ಹಳ್ಳಿಗಳಲ್ಲಿ ನಡೆಯುವಂಥ ರಾಜಕೀಯ ವಿಚಾರಗಳು, ಇದೆಲ್ಲಕ್ಕಿಂತ ಮುಖ್ಯವಾಗಿ ಒಂದು ತಮಟೆ ಒಬ್ಬ ಮನುಷ್ಯನ ಜೀವನದಲ್ಲಿ ಅವನ ತಮಟೆ ಅವನ ಜೀವನದಲ್ಲಿ ಹೇಗೆ ಸುತ್ತುವರಿಯುತ್ತೆ ಅನ್ನೋದನ್ನ ಬಹಳ ಸೂಕ್ಷ್ಮವಾಗಿ ತಂದಿದ್ದಾರೆ. ಅದು ತುಂಬಾ ಖುಷಿ ಕೊಡ್ತು. ಇದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮದನ್ ಪಟೇಲ್ ಸರ್ ಅವರ ಅಭಿನಯ ಜೀವಿಸಿದ್ದಾರೆ. ಅದರಲ್ಲಿ ಮುನಿಯನ ಪಾತ್ರನ ಅವರು ಹಾಗೆ ಜೀವಿಸಿದ್ದಾರೆ. ತುಂಬಾ ಖುಷಿ ಕೊಡ್ತು. ನೀವೆಲ್ಲರೂ ಸಿನಿಮಾ ನೋಡಿ. Thank you.
ನಾನು ಇವತ್ತೊಂದು ತುಂಬ ವರ್ಷ ಆದಮೇಲೆ ಒಂದು ಅದ್ಭುತವಾದ ಸಿನಿಮಾ ನೋಡಿದೆ. ಆ ಸಬ್ಜೆಕ್ಟ್ ಆಗಲಿ, ಅದರ ನಿರ್ದೇಶನ ಆಗಲಿ, ಮತ್ತು ಮದನ್ ಪಟೇಲ್ ಅವರ ಅಭಿನಯ ಆಗಲಿ ತುಂಬ ಮನ ಮುಟ್ಟುವಾಗಿತ್ತು. ನನಗೆ ತುಂಬ ಖುಷಿ ಆಯಿತು. ನಾನು ಇದ್ರ ಪಾತ್ ಈ ಒಂದು ಸಿನಿಮಾದಲ್ಲಿ ಒಂದು ಪಾತ್ರಧಾರಿ ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಪಡ್ತೀನಿ ನಾನು. ಆ ಸಬ್ಜೆಕ್ಟ್ ಅಷ್ಟೇ, ಒಂದು ಸಮಾಜ ಒಬ್ಬ ಕೀಳು ದರ್ಜೆಯವನ್ನ ಯಾವ ರೀತಿ ನಡೆಸ್ತಾನೆ, ಅವನಿಗೆ ತಕ್ಕಂತೆ ಹೇಗೆ ನಡ್ಸ್ಕೊಂಡು ಹೋಗ್ತಾನೆ ಅನ್ನೋ ಒಂದು ಇದರಿಂದ ತೋರಿಸಿದ್ದಾರೆ. ನಿಜವಾಗ್ಲೂ ಇವಾಗ ನಡೀತಿರೋದು ಅದೇ ಆಗಿರೋದ್ರಿಂದ ಅಟ್ ಪ್ರೆಸೆಂಟ್ಗೆ ಹೇಳಿ ಮಾಡಿಸುವಂಥ ಸಿನಿಮಾ ಇದು. ಎಲ್ಲರೂ ಬನ್ನಿ, ಈ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.
Thank you.
Sridevi Manjunath ಅಂತ. tamate movie name ತುಂಬಾ ಚೆನ್ನಾಗಿದೆ. ನಾನು ಫಸ್ಟ್ ನೋಡ್ತಾ ಇದ್ದಂಗೆ tamate ಅಂತ ಡಿ ಒ ಪಿ ಅವರು ವೆಸ್ಲಿ ಬ್ರೌನ್ ನನ್ನ ತುಂಬಾ ಕ್ಲೋಸ್ ಫ್ರೆಂಡ್, ಅವ್ರ ಹತ್ರ ಹೇಳ್ತಾ ಇದ್ದೆ, ಇದು ಎಲ್ಲರಿಗೂ ಕನೆಕ್ಟ್ ಆಗುತ್ತಾ ಸರ್ ಈ ಸ್ಟೋರಿ ಹಂಗೆ ಹಿಂಗೆ ಅಂತ. ಬಟ್ ಫಿಲಿಂ ನೋಡ್ತಾ ನೋಡ್ತಾ ಗೊತ್ತಾಯ್ತು, ಪ್ರತಿಯೊಬ್ಬ ಮನುಷ್ಯನಿಗೂ ಅವನದೇ ಆದ ಒಂದು ವಿಶೇಷತೆ, ಅವನಿಗೆ ಆದ ಮುಖ್ಯತ್ವ ಇದ್ದೇ ಇರತ್ತೆ. ಅದನ್ನ ಕಳ್ಕೊಂಡ್ರೆ ಅವನು ಎಷ್ಟು ಕಷ್ಟ ಪಡ್ತಾನೆ, ಹೇಗಾಗತ್ತೆ, ಆ ಫೀಲಿಂಗು ಎಲ್ಲರಿಗೂ ಟಚ್ ಆಗಂಗೆ ತುಂಬಾ ಚೆನ್ನಾಗಿ ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಮದನ್ ಪಟೇಲ್ ಸರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಇದರಲ್ಲಿ ಡೈರೆಕ್ಷನ್ ಚೆನ್ನಾಗಿದೆಯಾ, ಆಕ್ಟಿಂಗ್ ಚೆನ್ನಾಗಿದೆಯಾ ಅನ್ನೋದನ್ನ ಜಡ್ಜ್ ಮಾಡ್ಬೇಕಂದ್ರೆ ನೀವೆಲ್ಲರೂ ಥಿಯೇಟರ್ಗೆ ಹೋಗಿ ನೋಡ್ಬೇಕು. ತುಂಬಾ ತುಂಬಾ ಚೆನ್ನಾಗಿದೆ. And all the best.
ಎಲ್ರಿಗೂ ನಮಸ್ಕಾರ. ನಮ್ಮ ಮಯೂರ್ ಪಟೇಲ್ ಅವ್ರನ್ನ ಬಹಳ ವರ್ಷಗಳಿಂದ ನಾಯಕ ನಟನಾಗಿ ನೋಡಿ ಅವರ ಅಭಿನಯ ನನಗೆ ಬಹಳ ಇಷ್ಟ. ಆದ್ರೆ ಅವ್ರು ಇವಾಗ ಒಂದು ನಿರ್ದೇಶನ ಮಾಡೋದಕ್ಕೆ ಒಂದು ಆಯ್ಕೆ ಮಾಡ್ಕೊಂಡ ಸಬ್ಜೆಕ್ಟ್ ಇದೆಯಲ್ಲ, ಅದು ಬಹಳ ಖುಷಿ ಕೊಡ್ತು. ತುಂಬಾ ಸೂಕ್ಷ್ಮವಾದ ವಿಚಾರಗಳನ್ನ ಇಲ್ಲಿ ಹೇಳಿದ್ದಾರೆ. ಜಾತಿ ಪದ್ಧತಿ ತಂದಿದ್ದಾರೆ, ಹಾಗೆ ಹಳ್ಳಿಗಳಲ್ಲಿ ನಡೆಯುವಂಥ ರಾಜಕೀಯ ವಿಚಾರಗಳು, ಇದೆಲ್ಲಕ್ಕಿಂತ ಮುಖ್ಯವಾಗಿ ಒಂದು ತಮಟೆ ಒಬ್ಬ ಮನುಷ್ಯನ ಜೀವನದಲ್ಲಿ ಅವನ ತಮಟೆ ಅವನ ಜೀವನದಲ್ಲಿ ಹೇಗೆ ಸುತ್ತುವರಿಯುತ್ತೆ ಅನ್ನೋದನ್ನ ಬಹಳ ಸೂಕ್ಷ್ಮವಾಗಿ ತಂದಿದ್ದಾರೆ. ಅದು ತುಂಬಾ ಖುಷಿ ಕೊಡ್ತು. ಇದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮದನ್ ಪಟೇಲ್ ಸರ್ ಅವರ ಅಭಿನಯ ಜೀವಿಸಿದ್ದಾರೆ. ಅದರಲ್ಲಿ ಮುನಿಯನ ಪಾತ್ರನ ಅವರು ಹಾಗೆ ಜೀವಿಸಿದ್ದಾರೆ. ತುಂಬಾ ಖುಷಿ ಕೊಡ್ತು. ನೀವೆಲ್ಲರೂ ಸಿನಿಮಾ ನೋಡಿ. Thank you.
Tamate
ಅದರ ಕಥೆಯೇ ಒಂದು ಅದ್ಭುತವಾದಂಥ ಒಂದು ಸಾಮಾಜಿಕ ಚಿತ್ರಣ. ತಮಟೆ ಅನ್ನೋದು ಇಲ್ಲೊಂದು ರೂಪಕ ಕೂಡ. ಪ್ರಾಚೀನವಾದಂತಹ ತಳ ಸಮುದಾಯಗಳು ತಮಟೆಯ ಮೂಲಕ ಹೇಗೆ ಬದುಕ್ತಾ ಇದ್ರು ಅನ್ನೋದು ಒಂದು ಕಡೆ ಹೇಳುತ್ತೆ. ತಮಟೆಯನ್ನು ಬಳಸಿಕೊಂಡು ಹೇಗೆ ರಾಜಕೀಯ ಶಕ್ತಿಗಳು, ಸಾಮಾಜಿಕ ಶಕ್ತಿಗಳು, ಸಾಂಸ್ಕೃತಿಕ ಶಕ್ತಿಗಳು ಹೇಗೆ ಅದರ ವಿರುದ್ಧ ಬೇರೆ ಬೇರೆ ರೀತಿಗಳಲ್ಲಿ ಸೆಟ್ ನಿಲ್ಲುತ್ತೆ ಅನ್ನೋದರ ಒಂದು ಭವ್ಯವಾದ ರೂಪಕವನ್ನ ತಮಟೆ ಅದರ ವಸ್ತುವೇ ಆ ರೀತಿ ಚಿತ್ರಿಸುತ್ತೆ. ಇಲ್ಲಿಗೆ ಇದರಲ್ಲಿ ಬಳಸಿರುವಂತಹ ತಮಟೆ ವಾದ್ಯ ಇದೆಯಲ್ಲ, ಅದು ನಮ್ಮ ಪ್ರಾಚೀನವಾದ ವಾದ್ಯ, ನಮ್ಮ ತಳವರ್ಗದವರ ವಾದ್ಯ ಅದು. ಆ ವಾದ್ಯದ ಮೂಲಕವೇ ಇಡೀ ಚಿತ್ರ ಕೇಂದ್ರ ಭೂಮಿಕೆಯಲ್ಲಿ ನಿಂತ್ಕೊಳ್ಳುತ್ತೆ. ನಮ್ಮ ಚಿತ್ರದ ನಾಯಕರಾದಂಥ ಮದನ್ ಪಟೇಲ್ ಭವ್ಯವಾಗಿ ಅದರ ಅವರ ನಟನೆ ಹೊರಹೊಮ್ಮಿದೆ. ಒಬ್ಬ ತಳವರ್ಗದ ತಮಟೆ ಬಾರಿಸೋ ಒಬ್ಬ ವ್ಯಕ್ತಿ ಹೇಗಿರ್ತಾನೆ, ಆತ ಹೇಗೆ ಯಾವ ಹಿನ್ನೆಲೆಯಲ್ಲಿ ಬದುಕ್ತಾನೆ, ಅದರ ಹಿನ್ನೆಲೆಯನ್ನ ಇಡೀ ಚಿತ್ರ ನಮಗೆ ಕಣ್ಣಿಗೆ ಕಟ್ಟುವ ಹಾಗೆ ಅದು ಚಿತ್ರಿಸಿರುತ್ತೆ. ಇದ್ರ ಜೊತೆಗೆ ಅಲ್ಲಿನ ಬೇರೆ ಬೇರೆ ಪಾತ್ರಗಳು ಕೂಡ ಬಹಳ ಪೂರಕವಾಗಿವೆ. ಇಂಥ ಒಂದು ತಮಟೆ ಚಿತ್ರದ ಆ ಕೊನೆ ದೃಶ್ಯ ಏನಿದೆಯೋ ಆ ಕೊನೆ ದೃಶ್ಯವು ನೋಡಿದ ತಕ್ಷಣವೇ ನಮ್ಮ ಮನಸ್ಸಿಗೆ ಒಂದು ವಿಷಾದದ ಗಾಥೆ ಹೊರಹೊಮ್ಮುತ್ತದೆ. ಇಂಥ ಒಂದು ಅದ್ಭುತವಾದಂಥ ಒಂದು ಚಿತ್ರನ ಅವರ ಮದನ್ ಪಟೇಲ್ ಅವರ ಸುಪುತ್ರರಾದ ಮಯೂರ್ ಪಟೇಲ್ ನಿರ್ದೇಶನ ಮಾಡಿದ್ದಾರೆ. ಇಲ್ಲಿ ಬಂದಿರುವ ನಿರ್ದೇಶನದ ಸೂಕ್ಷ್ಮತೆಗಳನ್ನು ನೋಡಿದ್ರೆ ಅಲ್ಲಿ ಹಳ್ಳಿ ಚಿತ್ರಣ, ಅಲ್ಲಿ ಮುರುಕು ಗೋಡೆಗಳು, ಅಲ್ಲಿರ್ತಕ್ಕಂಥ ಊಟ ಉಪಚಾರಗಳು, ಅಲ್ಲಿರುವ ಬಡತನ, ಈ ಬಡತನದೊಬ್ಬ ತಮಟೆ ಆ ಬಾರಿಸುವ ಮುನಿಯನ ಮೂಲಕ ಒಂದು ರಾಜಕೀಯ ಕ್ಷಾವೀಕರಣವೂ ಇದೆ ಮತ್ತು ಸಾಮಾಜಿಕ ಸಂಗತಿಗಳನ್ನ ಮುನಿಯನ ಮೂಲಕ ಹೇಳುವ ಯತ್ನವನ್ನು ಮಾಡಿದ್ದಾರೆ. ಒಟ್ಟಾಗಿ ಕಥೆ, ನಟನೆ, ಅಭಿನಯ, ಅದಕ್ಕೆ ಬಳಸಿರುವಂಥ ಸಂಗೀತ, ಹಿನ್ನೆಲೆ ಗಾಯನ, ಹಿನ್ನೆಲೆಯ ಗಾಯನ ಬಹಳ ಚೆನ್ನಾಗಿದೆ ಆಯಾ ಸನ್ನಿವೇಶಕ್ಕೆ ಅನುಗುಣವಾಗಿ. ಇಂಥೊಂದು ಚಿತ್ರ ಇವತ್ತಿನ ಭಾರತದ ಒಟ್ಟು ಹಳ್ಳಿಗಾಡಿನ ಸಂದರ್ಭವನ್ನು ಅದು ಪ್ರತಿಬಿಂಬಿಸುತ್ತೆ, ಪ್ರತಿಮೆಯಾಗಿ ಅವ್ರು ಹೇಳ ಹೇಳ್ತದೆ. ಹಾಗಾಗಿ ಇದೊಂದು ಅಪೂರ್ವವಾದ ಚಿತ್ರ ಅಂತ ಹೇಳಿದ್ರೆ ತಪ್ಪಾಗೋಲ್ಲ. ಮದನ್ ಪಟೇಲ್ ಅವರ ಅಭಿನಯಕ್ಕೆ ನಾನು ಶರಣು ಹೇಳಬೇಕು. ಮಯೂರವರ ನಿರ್ದೇಶನ ಅತ್ಯಮೋಘವಾಗಿದೆ, ತುಂಬಾ ಚೆನ್ನಾಗಿ ಅವರು ನಿರ್ದೇಶನ ಮಾಡಿದ್ದಾರೆ. ಇದಕ್ಕೆ ನಮ್ಮ ಜನ ಈ ಚಿತ್ರ ನೋಡುವ ಮೂಲಕ ನಮ್ಮ ಒಟ್ಟು ಸಾಮಾಜಿಕ ವಿಕೇಂದ್ರೀಕರಣ ಸ್ಥಿತಿ ಮತ್ತು ಸಾಮಾಜಿಕ ಸಂಕಟಗಳು ಹೇಗಿವೆ ಅನ್ನೋದನ್ನ ತಿಳಿಯೋಕೆ ಸಾಧ್ಯ ಆಗುತ್ತೆ. ಬನ್ನಿ, ನೀವು ಕೂಡ ಈ ತಮಟೆ ಚಿತ್ರವನ್ನ ನೋಡಿ. ನಮಸ್ಕಾರ.
ಇದರ ರಾಜನ್ ಪಾತ್ರ ಮಾಡಿದ್ದೇನೆ. ನಾನು ಸುಮಾರು ಎಪ್ಪತ್ತೆಂಟರಿಂದ ಚಿತ್ರರಂಗದಲ್ಲಿದ್ದೀನಿ. ನಲವತ್ತು ವರ್ಷ ನೂರು ವರ್ಷ ಅಂತ ಅಲ್ಲೇ ಇದ್ದೀನಿ. ನನಗೆ ಬಹಳ ಒಳ್ಳೆ ಪಾತ್ರ ಸಿಕ್ಕಿದೆ ಇದರಲ್ಲಿ. ನಾನು ಮೊದಲಿಂದಲೂ ಕಾರ್ಮಿಕರ ಸಂಘಟನೆಯಲ್ಲಿ ಇದಾಗಿರೋದ್ರಿಂದ ಒಂದು ಸ್ವಲ್ಪ ಎಮೋಷನಲ್ಲಿ ಮಾಡಿದ್ದೇನೆ. ಈ ಚಿತ್ರಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿದ ಶ್ರೀಮಾನ್ಯ ಮದನ್ ಪಟೇಲ್ ಅವ್ರಿಗೂ ಹಾಗೂ ಇವ್ರಿಗೂ ನನ್ನ ನಮಸ್ಕಾರ.
Thank you sir, thank you so much.
Hello, hi ಎಲ್ರಿಗೂ.
ಜೋರಾಗಿ ಮಾತಾಡಿ ಮೇಡಮ್.
ಏನಂದ್ರೆ ಮೂವಿ ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಈ ಈ ಒಂದು ಜನರೇಷನ್ ಅಲ್ಲಿ ಹೆಂಗ್ ಇನ್ನೂ ಕೀಳ್ ಜಾತಿನ ಯಾವ ಕೆಳಮಟ್ಟದಲ್ಲಿ ನೋಡ್ತಿದ್ದಾರೆ ಅನ್ನೋದನ್ನ ತೋರಿಸಿದ್ದಾರೆ. ಸೊ ದಯವಿಟ್ಟು ತುಂಬಾ ಚೆನ್ನಾಗಿ ಬಂದಿದೆ ಮೂವಿ, ನೋಡಿ ಸಪೋರ್ಟ್ ಮಾಡಿ. ಬಟ್ ಲಾಸ್ಟ್ ಇನ್ನಂತೂ ತುಂಬಾ ಬೇಜಾರಾಯ್ತು, ಅಳು ಬಂತು. What next ಅನ್ನೋದಿದೆ, ಸೊ ನೋಡ್ಬೇಕು ನೆಕ್ಸ್ಟ್ ಏನ್ ತೋರಿಸ್ತಾರೆ. Thank you.
Thank you.